ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾ ಕಾಂಡಕ್ಕೆ ಸ್ವಾಗತ. ರಾವಣನ ಕಡೆಯಲ್ಲಿ ಆತನ ಸೋದರನಾದ ಕುಂಭಕರ್ಣನೂ ಮಡಿದ ಮೇಲೆ ಮೇಘನಾದನು ಜೋರಾಗಿ ಗರ್ಜಿಸುತ್ತಾ ವಾನರ ಸೇನೆಯ ಮೇಲೆ ಯುದ್ಧಕ್ಕೆ ಬರುತ್ತಾನೆ. ಆತನು ಘನಘೋರವಾದ ಯುದ್ಧವನ್ನು ಮಾಡುತ್ತಾ ಸ್ವಯಂ ಶ್ರೀರಾಮಚಂದ್ರ ಪ್ರಭುವನ್ನೇ ನಾಗಪಾಶದಿಂದ ಬಂಧಿಸುತ್ತಾನೆ. ವಾಸ್ತವದಲ್ಲಿ ರಾಮಚಂದ್ರ ಪ್ರಭುವು ರಣರಂಗಕ್ಕೆ ಕಳೆ ಮೂಡಿಸುವ ಸಲುವಾಗಿ ತಾನಾಗಿಯೇ ನಟನಂತೆ ಆ ನಾಗಪಾಶದಲ್ಲಿ ಬಂಧಿತನಾಗುತ್ತಾನೆ. ನಾರದರು ಇದನ್ನು ಕಂಡು ಗರುಡನನ್ನು ಕಳುಹಿಸಿ ಆ ನಾಗಪಾಶದಿಂದ ಶ್ರೀರಾಮಚಂದ್ರನನ್ನು ಹಾಗೂ ವಾನರರನ್ನು ಬಿಡಿಸುತ್ತಾನೆ. ಮಾನವ ರೂಪದಲ್ಲಿ ಭಗವಂತನ ಲೀಲೆ ಅತ್ಯಂತ ವಿಚಿತ್ರವಾದುದು. ಅಂತಿಮವಾಗಿ ಇಂದ್ರಜಿತುವನ್ನು ಜಾಂಬವಂತರು ಕೈ ಹಿಡಿದೆತ್ತಿ ಆತನ ಕಾಲುಗಳನ್ನು ಹಿಡಿದು ತಿರುಗಿಸಿ ಲಂಕೆಗೆ ಬಿಸಾಡಿದಾಗ ಎಚ್ಚರ ತಪ್ಪಿ ತನ್ನ ತಂದೆಯ ಪಾದದ ಬಳಿ ಬಂದು ಬಿದ್ದ ಇಂದ್ರಜಿತುವು ನಂತರ ಎಚ್ಚರಗೊಂಡು ವಿಚಿತ್ರವಾದ ಒಂದು ಅಭಿಸಾರಿಕ ಯಜ್ಞವನ್ನು ಮಾಡುವ ಸಲುವಾಗಿ ಹೊರಡುತ್ತಾನೆ. ಆ ಯಜ್ಞವೇನಾದರೂ ಪೂರ್ಣವಾದರೆ ಆತ ಅಜೇಯನಾಗುತ್ತಿದ್ದ. ಅಷ್ಟರಲ್ಲೇ ವಿಭೀಷಣನಿಗೆ ವಿಷಯವು ತಿಳಿದು ಆತನು ಕೂಡಲೇ ಶ್ರೀರಾಮಚಂದ್ರನನ್ನು ಎಚ್ಚರಿಸುತ್ತಾನೆ. ಶ್ರೀರಾಮಚಂದ್ರನು ಆಶೀರ್ವದಿಸಿ ಲಕ್ಷ್ಮಣನನ್ನು ಜೊತೆಯಲ್ಲಿ ವಿಶೇಷ ವಾನರ ವೀರರನ್ನು ಕಳುಹಿಸಿ ಇಂದ್ರಜಿತುವಿನ ಯಜ್ಞವನ್ನು ಧ್ವಂಸ ಮಾಡಿ ಆತನನ್ನು ಸಂಹರಿಸುವಂತೆ ಲಕ್ಷ್ಮಣನಿಗೆ ಅಪ್ಪಣೆ ಮಾಡುತ್ತಾನೆ. ಲಕ್ಷ್ಮಣನು ರಘುವೀರನ ಮೇಲೆ ಆಣೆಯಿಟ್ಟು ಸಾವಿರಾರು ಪ್ರಳಯಾಂತಕ ಶಂಕರರು ಅವನ ನೆರವಿಗೆ ಬಂದರೂ ಮೇಘನಾದನಿಗೆ ನನ್ನ ಕೈಯಿಂದ ಸಾವು ತಪ್ಪದು. ಈ ಪ್ರಕಾರ ಪ್ರತಿಜ್ಞೆ ಮಾಡಿ ಶ್ರೀ ರಘುವರನ ಚರಣಗಳಿಗೆರಗಿ ಶೇಷಾವತಾರಿಯಾದ ಲಕ್ಷ್ಮಣನು ಕೂಡಲೇ ಹೊರಟನು. ಅವನ ಸಂಗಡ ಅಂಗದ, ನಳ, ನೀಲ, ಮಯಂದ, ಹನುಮಂತನೇ ಮೊದಲಾದ ಮಹಾಯೋಧರು ಹೊರಟರು. ವಾನರರು ಹೋಗಿ ನೋಡಿದಾಗ ಮೇಘನಾದನು ಕುಳಿತುಕೊಂಡು ರಕ್ತ ಹಾಗೂ ಮಹಿಷಗಳನ್ನು ಆಹುತಿಯಾಗಿ ಕೊಡುತ್ತಿದ್ದನು. ವಾನರರು ಅವನ ಹೋಮವನ್ನು ಧ್ವಂಸಗೊಳಿಸಿದರು. ಆದರೂ ಅವನು ಯಜ್ಞವೇದಿಕೆಯಿಂದ ಏಳಲಿಲ್ಲ. ಆಗ ವಾನರರು ಅವನನ್ನು ವ್ಯಂಗ್ಯವಾಗಿ ಹೊಗಳತೊಡಗಿದರು. ಇಷ್ಟಾದರೂ ಅವನು ಏಳಲೇ ಇಲ್ಲ. ಆಗ ಅವರು ಅವನ ಜುಟ್ಟು ಹಿಡಿದುಕೊಂಡು ಕಾಲಿಂದ ಅವನನ್ನು ಒದ್ದು ಓಡಿ ಹೋದರು. ಅವನು ಎದ್ದು ತ್ರಿಶೂಲಪಾಣಿಯಾಗಿ ಅವರತ್ತ ಹಾಯ್ದನು. ವಾನರರು ಅಲ್ಲಿಂದ ಕಾಲ್ತೆಗೆಯುತ್ತಿರುವಲ್ಲಿಗೆ ಲಕ್ಷ್ಮಣನಿದ್ದಲ್ಲಿಗೆ ಅವರೆಲ್ಲರೂ ಬಂದರು. ಇಂದ್ರಜಿತುವು ಹೆಚ್ಚಾದ ಕ್ರೋಧಾವೇಶದಿಂದ ಭಯಂಕರನಾಗಿ ಗರ್ಜಿಸಿದನು. ಅವನ ಸುತನು ಅಂಗದನು ಕ್ರೋಧದಿಂದ ಅವನನ್ನು ಎದುರಿಸಿದರು. ಅವನು ತ್ರಿಶೂಲದಿಂದ ಅವರ ಎದೆಗೆ ತಿವಿದು ಇಬ್ಬರನ್ನು ನೆಲಕ್ಕುರುಳಿಸಿದನು. ಅನಂತರ ಅವನು ತ್ರಿಶೂಲವನ್ನು ಲಕ್ಷ್ಮಣನ ಮೇಲೆ ಪ್ರಯೋಗಿಸಿದನು. ಅನಂತನಾದ ಲಕ್ಷ್ಮಣನು ತ್ರಿಶೂಲವನ್ನು ತನ್ನ ಬಾಣಗಳಿಂದ ಹೊಡೆದು ಎರಡು ತುಂಡುಗಳಾಗಿಸಿದನು.
ಹನುಮಂತ ಅಂಗದ ಇಬ್ಬರು ಕ್ರುದ್ಧರಾಗಿ ಅವನನ್ನು ಅಂದರೆ ಇಂದ್ರಜಿತುವನ್ನು ಹೊಡೆಯತೊಡಗಿದರು. ಆದರೆ ಅವನಿಗೆ ಯಾವ ಏಟು ಆಗಲಿಲ್ಲ. ಇಂದ್ರಜಿತುವು ಯಾವ ವಿಧದಿಂದಲೂ ತಮ್ಮ ಕೈಯಲ್ಲಿ ಸಾಯನು ಎಂದರಿತ ಆ ವಾನರ ವೀರರಿಬ್ಬರು ಮರಳಿದರು. ಆಗ ಇಂದ್ರಜಿತುವು ಆನೆಯಂತೆ ಘೋರವಾಗಿ ಗೇಲಿಡುತ್ತಾ ಲಕ್ಷ್ಮಣನತ್ತ ಏರಿ ಹೋದನು. ಕ್ರುದ್ಧ ಕಾಲನಂತೆ ಬರುತ್ತಿರುವ ಆತನನ್ನು ಕಂಡು ಲಕ್ಷ್ಮಣನು ಅವನ ಮೇಲೆ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ವಜ್ರ ತುಲ್ಯವಾದ ಆ ಬಾಣಗಳು ಬರುತ್ತಿರುವುದನ್ನು ಕಂಡು ಇಂದ್ರಜಿತುವು ಕೂಡಲೇ ಅಂತರ್ಧಾನನಾದನು. ಅನಂತರ ವಿಧ ವಿಧವಾದ ಮಾಯಾರೂಪಗಳನ್ನು ತಾಳಿ ಯುದ್ಧ ಮಾಡತೊಡಗಿದನು. ಅವನು ಒಮ್ಮೆ ಕಾಣಿಸಿಕೊಂಡರೆ ಮತ್ತೊಮ್ಮೆ ಕಣ್ಮರೆಯಾಗುತ್ತಿದ್ದನು. ಶತ್ರುವು ಸೋಲದುದನ್ನು ಕಂಡು ವಾನರರು ಹೆದರಿ ಅಂಜಿ ಹೋದರು. ಆಗ ಫಣೀಶ್ವರ ಲಕ್ಷ್ಮಣನು ಪರಮ ಕ್ರುದ್ಧನಾದನು. ಈ ಪಾಪಿಗೆ ಸಾಕಷ್ಟು ಆಟವಾಡಿಸಿದ್ದೇನೆ, ಇನ್ನು ಹೆಚ್ಚು ಆಡಿಸುವುದು ಒಳಿತಲ್ಲ. ಈಗಲಾದರೂ ಇವನನ್ನು ಮುಗಿಸಿಯೇ ಬಿಡಬೇಕು ಎಂದು ಮನಸ್ಸಿನಲ್ಲೇ ಅಂದುಕೊಂಡನು. ಕೋಸಲೇಂದ್ರ ಶ್ರೀರಾಮನ ಪ್ರತಾಪವನ್ನು ನೆನೆದು ಲಕ್ಷ್ಮಣನು ವೀರೋಚಿತ ದರ್ಪದಿಂದ ಶರಸಂಧಾನ ಮಾಡಿದನು. ಬಾಣ ಬಿಟ್ಟ ಕೂಡಲೇ ಅದು ಮೇಘನಾದನ ಎದೆಯ ನಡುವೆ ನಾಟಿತು. ಸಾಯುವಾಗ ಅವನು ತನ್ನ ಎಲ್ಲ ಕಪಟಗಳನ್ನು ತ್ಯಜಿಸಿದನು. ರಾಮನ ತಮ್ಮ ಲಕ್ಷ್ಮಣನಲ್ಲಿ ರಾಮನಲ್ಲಿ ಎಂದು ಹೇಳುತ್ತಾ ಇಂದ್ರಜಿತುವು ಅಸು ನೀಗಿದನು. ಅಂಗದ ಹನುಮಂತರು ಉದ್ಗಾರ ತೆಗೆದರು. ನಿನ್ನನ್ನು ಹಡೆದ ತಾಯಿ ಧನ್ಯ ಧನ್ಯ, ನೀನು ಲಕ್ಷ್ಮಣನ ಕೈಯಲ್ಲಿ ಮಡಿದೆ. ಸಾಯುವಾಗ ರಾಮ ಲಕ್ಷ್ಮಣರ ನಾಮಗಳನ್ನು ಸ್ಮರಿಸಿದೆ. ಹನುಮಂತನು ಮೇಘನಾದನ ಕಳೇಬರವನ್ನು ಅನಾಯಾಸವಾಗಿ ಎತ್ತಿಕೊಂಡು ಹೋಗಿ ಲಂಕೆಯ ದ್ವಾರದಲ್ಲಿ ಇರಿಸಿ ಬಂದನು. ಇಂದ್ರಜಿತುವಿನ ಸಾವಿನ ಸುದ್ದಿ ಕೇಳಿ ದೇವತೆಗಳು, ಗಂಧರ್ವರೇ ಮೊದಲಾದವರು ವಿಮಾನಗಳನ್ನು ಏರಿ ಆಗಸದಲ್ಲಿ ಬಂದು ನಿಂತರು. ಅವರು ದುಂದುಬಿ ಧ್ವನಿಗೈದು ಹೂಮಳೆಯನ್ನು ಸುರಿಸಿದರು. ಶ್ರೀ ರಘುನಾಥನ ವಿಮಲ ಕೀರ್ತಿಯನ್ನು ಕೊಂಡಾಡಿದರು. ಓ ಅನಂತ, ನಿನಗೆ ಜಯವಾಗಲಿ. ಓ ಜಗದಾಧಾರ, ನಿನಗೆ ಜಯವು ಎಂದು ಜಯಕಾರ ಮಾಡಿದರು. ಹೇ ಪ್ರಭು, ನೀನು ಮಹಾ ವಿಪತ್ತಿನಿಂದ ದೇವತೆಗಳನ್ನು ಕಾಪಾಡಿದೆ ಎಂದು ದೇವತೆಗಳು, ಸಿದ್ಧರು ಮೊದಲಾದವರು ಸ್ತುತಿಸಿ ಹೊರಟು ಹೋದರು. ಬಳಿಕ ಲಕ್ಷ್ಮಣನು ಕೃಪಾ ಸಮುದ್ರನಾದ ಶ್ರೀರಾಮನ ಬಳಿಗೆ ಬಂದನು. ರಾವಣನು ಪುತ್ರನ ಮೃತ್ಯುವಿನ ವಾರ್ತೆಯನ್ನು ಕೇಳುತ್ತಲೇ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಮಂಡೋದರಿಯು ಎದೆ ಬಡಿದುಕೊಂಡು ಅನೇಕ ವಿಧವಾಗಿ ಮಗನ ಹೆಸರು ಹೇಳಿ ಕೂಗುತ್ತಾ ಪ್ರಲಾಪಿಸತೊಡಗಿದಳು.
ಲಂಕಾ ನಿವಾಸಿಗಳೆಲ್ಲರೂ ಅಯ್ಯೋ ಪಾಪ ಎಂದು ಶೋಕಾಕುಲರಾಗಿ ರಾವಣನನ್ನು ನೀಚನೆಂದು ಹಳಿಯತೊಡಗಿದರು. ಆಗ ದಶಕಂಠನಾದ ರಾವಣನು ಮಹಿಳೆಯರೆಲ್ಲರನ್ನು ಕರೆದು ಸಮಾಧಾನಪಡಿಸಿದನು. ಈ ಸಮಸ್ತ ದೃಶ್ಯಗಳು, ಜಗತ್ತಿನ ರೂಪಗಳು ನಶ್ವರವೇ, ಯಾವುದು ಶಾಶ್ವತವಲ್ಲ. ಇದನ್ನು ಗ್ರಹಿಸಿ ಧೈರ್ಯ ತಾಳಿರಿ. ರಾವಣನು ಅವರಿಗೆ ಜ್ಞಾನೋಪದೇಶ ಮಾಡಿದನು. ಅವನು ಸ್ವತಃ ನೀಚನು, ಆದರೆ ಅವನ ಉಪದೇಶ ಮಾತ್ರ ಹಿತ ಮಾಡುವಂತಹುದು ಮತ್ತು ಪವಿತ್ರವಾಗಿಯೇ ಇತ್ತು. ಜಗತ್ತಿನಲ್ಲಿ ಬಹು ಜನರು ಪರೋಪದೇಶ ಕುಶಲರು, ಅಂದರೆ ಬೇರೆಯವರಿಗೆ ಉಪದೇಶ ಮಾಡುವುದರಲ್ಲಿ ಕುಶಲರು. ಆದರೆ ನುಡಿದಂತೆ ನಡೆಯುವ ಮಂದಿ ವಿರಳರೇ ಆಗಿದ್ದಾರೆ. ಇರುಳು ಉರುಳಿತು, ಬೆಳಕು ಹರಿಯಿತು. ಭಲ್ಲೂಕ ವಾನರರು ಪುನಃ ಲಂಕೆಯ ನಾಲ್ಕೂ ಬಾಗಿಲಿಗೆ ಲಗ್ಗೆ ಇಟ್ಟರು. ದಶಮುಖನು ಕ್ರುದ್ಧನಾಗಿ ತನ್ನ ವೀರಯೋಧರನ್ನು ಕರೆದು ಇಂತೆಂದನು: ಯುದ್ಧದಲ್ಲಿ ಶತ್ರುವನ್ನು ಕಂಡು ಮನಸ್ಸಿನಲ್ಲಿ ಭಯಗೊಂಡು ತತ್ತರಿಸುವವರು ಈಗಲೇ ಓಡಿ ಹೋಗಿರಿ. ರಣಾಂಗಣಕ್ಕೆ ಹೋಗಿ ಬೆನ್ನು ತೋರುವುದು ಒಳಿತಲ್ಲ. ನಾನು ನನ್ನ ಭುಜಬಲವನ್ನು ನಂಬಿ ವೈರವನ್ನು ಬೆಳೆಸಿಕೊಂಡೆ. ನಮ್ಮ ಮೇಲೆ ದಂಡೆತ್ತಿ ಬಂದಿರುವ ಶತ್ರುವಿಗೆ ನಾನೇ ಉತ್ತರ ಕೊಡುತ್ತೇನೆ. ಹೀಗೆ ಹೇಳಿ ಅವನು ವಾಯುವೇಗದಲ್ಲಿ ಚಲಿಸುವ ರಥವನ್ನು ಸಜ್ಜುಗೊಳಿಸಿದನು. ರಣವಾದ್ಯಗಳು ಭೋರ್ಗರೆದವು. ಅತುಲ ಬಲಶಾಲಿಗಳಾದ ನಿಶಾಚರ ವೀರರು ಕಾಡಿಗೆಯ ಚಂಡ ಮಾರುತದಂತೆ ಭರದಿಂದ ಸಾಗಿದರು. ಆಗ ಅವನಿಗೆ ಅಸಂಖ್ಯ ಅಪಶಕುನಗಳಾದವು. ಆದರೆ ತನ್ನ ಭುಜಬಲದ ಹೆಮ್ಮೆಯಿಂದ ರಾವಣನು ಅವನ್ನು ಪರಿಗಣಿಸಲಿಲ್ಲ. ಅತ್ಯಂತ ಗರ್ವದ ಕಾರಣ ಅವನು ಶಕುನ ಅಪಶಕುನಗಳನ್ನು ಎಣಿಸಲೇ ಇಲ್ಲ. ಕೈಯಿಂದ ಆಯುಧಗಳು ಜಾರುತ್ತಿದ್ದವು. ಯೋಧರು ರಥದಿಂದ ನೆಲಕ್ಕುರುಳುತ್ತಿದ್ದರು. ಕುದುರೆಗಳು ಕೆನೆಯುತ್ತಾ, ಆನೆಗಳು ಗೀಳಿಡುತ್ತಾ ಯುದ್ಧಭೂಮಿಯನ್ನು ಬಿಟ್ಟು ಓಡಿ ಹೋಗುತ್ತಿದ್ದವು. ಗುಳ್ಳೆ ನರಿ, ಹದ್ದು, ಕಾಗೆ, ಕತ್ತೆಗಳು ಕರ್ಕಶವಾಗಿ ಕೂಗಿಕೊಳ್ಳುತ್ತಿದ್ದವು. ನಾಯಿಗಳ ಹಿಂಡು ನಿಲ್ಲಿಸದೆ ಬೊಗಳುತ್ತಿತ್ತು. ಗೂಗೆಗಳು ಕಾಲನ ದೂತರು ಎಂಬಂತೆ ಅತ್ಯಂತ ಭಯಾನಕ ಶಬ್ದ ಮಾಡುತ್ತಿದ್ದವು. ಭೀಕರವಾದ ಈ ಅಪಶಕುನಗಳೆಲ್ಲವೂ ಮೃತ್ಯುವಿನ ಸಂದೇಶ ಸೂಚಿಸುವಂತಿತ್ತು. ಜೀವದ್ರೋಹ ಪರರು, ಮೋಹವಶರು, ಶ್ರೀರಾಮನಿಗೆ ವಿಮುಖರಾದವರು, ಕಾಮಾಸಕ್ತರು ಆದವರಿಗೆ ಕನಸು ಮನಸ್ಸಿನಲ್ಲಾದರೂ ಸಂಪತ್ತು ದೊರೆಯುವುದೇ? ಶುಭ ಶಕುನಗಳಾಗುವವೇ? ಶಾಂತಿ ದೊರೆಯುವುದೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ.
ದಾರುಣಂ. ಶ್ರೀರಾಮ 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 ಶ್ರೀರಾಮ.